ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬೆಳಗಿನ ಶುಭೋದಯವನ್ನು ತಿಳಿಸ್ತಾ ನಿಮ್ಮ ಜೀವನದಲ್ಲಿ ಈ ದಿನ ತುಂಬ ಸುಖಕರವಾಗಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ಬೆಳಗ್ಗೆನೆ ನನ್ನ ಒಂದು ಅನುಭವವನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾನು ನಿನ್ನೆ ಮೊನ್ನೆ 2 ದಿನ ನನ್ನ ಮಗನ ಒಂದು ಶಾಲೆಯಲ್ಲಿ ಯೂನಿಯನ್ ಡೇ ಫಂಕ್ಷನ್ ಇತ್ತು. ಹಾಗಾಗಿ 2 ದಿನ ನಾನಲ್ಲಿ ಹೋಗಬೇಕಾಯಿತು. ಒಂದೊಂದು ಸಾರಿ ನಮ್ಮ ಔರ ಎಷ್ಟೇ ಪರಿಶುದ್ಧವಾಗಿದ್ದರೂ ಹಾಗೆ ನಾವು ಎಷ್ಟೇ ಪಾಸಿಟಿವ್ ಎನರ್ಜಿಯನ್ನು ಹೊಂದಿದ್ರೂ ಕೂಡ ಕೆಲವರ ದೃಷ್ಟಿ ದೋಷಕ್ಕೆ ನಾವು ಒಳಗಾಗ್ತೀವಿ. ಅದರಿಂದ ಎಷ್ಟೊಂದು ಅನಾನುಕೂಲತೆ ಆಗತ್ತೆ ಅಂತ ಹೇಳಿ ನಾನು ನನ್ನ ಅನುಭವವನ್ನು ಹೇಳ್ಕೊಳ್ತೀನಿ. ಹಿಂದೆ ಕೂಡ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಅನುಭವವನ್ನು ಹೇಳ್ಕೊಂಡಿದ್ದೀನಿ. ಆದರೂ ಕೂಡ ಇದು ಇವತ್ತಿನ ಅನುಭವ ನಿಮ್ಮ ಜೀವನದಲ್ಲೂ ನಡೆದಿರತ್ತೆ. ಆದರೆ ಪರಿಹಾರ ಕಂಡುಕೊಳ್ಳದೆ ಕೆಲವೊಂದು ಸಾರಿ ಒದ್ದಾಡ್ತಾ ಇರ್ತೀರಾ, ಆಸ್ಪತ್ರೆ ಸುತ್ತಾ ಇರ್ತೀರಾ, ಏನೇನೋ ಮಾಡ್ಕೊಳ್ತಾ ಇರ್ತೀರಾ, ಆದರೂ ಕೂಡ ಪರಿಪೂರ್ಣವಾಗಿ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಈ ಪರಿಹಾರವನ್ನು ತುಂಬ ಜನರಿಗೆ ಹೇಳಿದ್ರಿಂದ ತುಂಬ ಜನ ಇದರಿಂದ ಉಪಯೋಗವನ್ನು ಪಡ್ಕೊಂಡಿದ್ದೀರಾ, ಮೆಸೇಜ್ಗಳನ್ನು ಕೂಡ ಕಳಿಸಿದ್ದೀರಾ, ಕಮೆಂಟ್ ಕೂಡ ಮಾಡಿ ತಿಳಿಸಿದ್ದೀರಾ. ನನಗೆ ತುಂಬ ದಿನದಿಂದ ಈ ಸಮಸ್ಯೆ ಇತ್ತು, ಪರಿಹಾರ ಆಗ್ತಾ ಇರಲಿಲ್ಲ. ಆದರೆ ನೀವು ಹೇಳಿದ ಈ ಪರಿಹಾರದಿಂದ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ಅನ್ನೋ ರೀತಿಲಿ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿದ್ದೀರಾ, ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟು ಬೆಳಗ್ಗೆ ನಿಮ್ಮ ಬಳಿ ಬಂದು ತಲುಪಿದೆ ಅಂದರೆ ಇದರ ಅಗತ್ಯ ನಿಮಗೆ ಇದೆ ಅಂತಲೇ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವರು ಈ ಸಮಸ್ಯೆಯಲ್ಲಿ ಈಗ ಬಳಲ್ತಾ ಇರ್ತೀರ, ಇದರಿಂದ ನಿಮಗೆ ತುಂಬ ಒಂದು ಒಳ್ಳೆಯ ಪರಿವರ್ತನೆ ಸಿಗತ್ತೆ. ಸ್ನೇಹಿತರೆ, ನಾನು ಫಂಕ್ಷನ್ ಅಟೆಂಡ್ ಮಾಡಿ ಬಂದೆ. ನಿನ್ನೆ ರಾತ್ರಿ ತಡವಾಗಿ ಬಂದ್ವಿ, ಕೈಕಾಲು ಮುಖ ತೊಳೆದೆ, ಊಟ ಮಾಡಿದೆ, ನಾನು ಮಲಗಿಬಿಟ್ಟೆ. ಅಂದರೆ ನಾನು ಯಾವಾಗಲೂ ಎಲ್ಲೇ ಹೊರಗಡೆ ಹೋಗಿ ಬಂದರೂ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿ ಬಂದಾಗಲೂ ನಾನು ಸ್ವಲ್ಪ ಕಲ್ಲುಪ್ಪನ್ನು ತಗೊಂಡು ಮೇಲಿನಿಂದ ಕೆಳಗೆ 3 ಬಾರಿ ಸುಳಿದು ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕ್ತೀನಿ. ಇಲ್ಲ ಅಂದರೆ ಕೆಲವು ಬಾರಿ ಸ್ನಾನದ ನೀರಿಗೆ, ಬಿಸಿ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನಾನು ಸ್ನಾನ ಮಾಡಿಕೊಂಡೆ ಆರಾಮಾಗ್ಬಿಡ್ತೀನಿ ಸ್ನೇಹಿತರೆ. ಆದರೆ ನಿನ್ನೆ ಹಾಗಾಗಲಿಲ್ಲ, ತಡವಾಗಿ ಬಂದಿದ್ದೆ. ಸ್ವಲ್ಪ ಒಂದೊಂದು ಸಾರಿ ಆಗತ್ತಲ್ಲ ನಮಗೂ, ಅದೇ ರೀತಿ ಫೀಲ್ ಆಯಿತು. ಇವತ್ತೇನು ಬೇಡ ಅಂತ ಹೇಳಿ ಬೇಗ ಬೇಗ ಮಕ್ಕಳಿಬ್ಬರಿಗೂ ಕೂಡ ಕಲ್ಲುಪ್ಪಿನಿಂದ ದೃಷ್ಟಿಯನ್ನು ತೆಗೆದು ಅವರನ್ನು ಆರಾಮಾಗಿ ಕೈಕಾಲು ಮುಖ ತೊಳಸಿ ಊಟ ಮಾಡಿಸಿ ಮಲಗಿಸ್ಬಿಟ್ಟೆ. ಆದರೆ ನಾನು ಮಾತ್ರ ಏನೂ ಮಾಡ್ಕೊಳ್ಳಿಲ್ಲ, ಇವತ್ತು ಬೇಡ ಅಂತ ಹೇಳಿ ಏನೋ ಒಂದು ರೀತಿಲಿ ತಾತ್ಸಾರದಿಂದ ಹಾಗೆ ಮಲಗಿಬಿಟ್ಟೆ. ಆದರೆ ಬೆಳಗ್ಗೆ ನನಗೆ ಹೇಳೋಕ್ಕಾಗ್ತಾ ಇಲ್ಲ, ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಎಷ್ಟೇ ಬಾಬಾರವರನ್ನು ನೆನಪಿಸ್ಕೊಳ್ತಾ ಇದ್ದೀನಿ, ದೇವರನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ದೀನಿ, ಆದರೂ ಕೂಡ ಮನಸ್ಸಲ್ಲಿ ಏನೋ ಒಂದು ರೀತಿಯ ಚಿಂತೆಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು ನನ್ನನ್ನು ಇದ್ದಕ್ಕಿದ್ದ ಹಾಗೆ ಆವರಿಸ್ಬಿಟ್ವು. ಅಲ್ಲಿಗೆ ನನಗೆ ಬೆಳಗಿನ ಜಾವ ಕರೆಕ್ಟಾಗಿ ಎಚ್ಚರ ಆಯಿತು. ಅದರಲ್ಲೂ ಹೇಗೋ ನಿದ್ದೆ ಹತ್ತಿತ್ತು, ಆದರೂ ಕೂಡ ಬೇಗನೆ ಎಚ್ಚರ ಆಯಿತು. ಎಚ್ಚರ ಆದ ತಕ್ಷಣ ನನಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಮನಸ್ಸು ಎದ್ದೇಳಬೇಕು ಅಂತೇಳಿ ಹಂಬಲಿಸ್ತಾ ಇದೆ, ದೇಹ ಬೇಡ ಅಂತ ಹೇಳ್ತಾ ಇದೆ ಅನ್ನೋ ರೀತಿಲಿ ಅನುಭವ ಆಯಿತು. ಅಲ್ಲಿಗೆ ನನಗೆ ಅರ್ಥ ಆಯಿತು. ಅಂದರೆ ನಾವು ಎಲ್ಲೇ ಸುತ್ತಾಡಿದ್ರು ಯಾರದ್ದಾದರೂ ಒಂದು ದೃಷ್ಟಿ, ನಾವು ತುಂಬ ಚೆನ್ನಾಗಿದ್ದೀವಿ ಅಂತಲ್ಲ, ಆದರೂ ನಮ್ಮ ಒಂದು ನಡವಳಿಕೆ, ರೀತಿ ನೀತಿಯ ಮೇಲೆ ಕೆಲವರು ದೃಷ್ಟಿ ಹಾಯಿಸೇ ಇರ್ತಾರೆ. ಹಾಗಾಗಿ ಕೆಲವೊಂದು ಸಾರಿ ಅವರ ದೃಷ್ಟಿಯ ಪ್ರಭಾವ ನಮ್ಮ ಮೇಲೆ ಬಿದ್ದಿರತ್ತೆ, ಇಲ್ಲ ನಾವು ಓಡಾಡಿದ ಜಾಗದಲ್ಲಿ ಒಂದು ನಕಾರಾತ್ಮಕತೆಯ ಪ್ರಭಾವ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಅಲ್ಲಿ ಬೇರೆ ಕಡೆ ವಿಚಾರಗಳ ಕಡೆ ಫೋಕಸ್ ಮಾಡಿರ್ತೀವಲ್ವ, ಅಂದರೆ ಆ ಸಮಯದಲ್ಲಿ ನಮ್ಮ ಮನಸ್ಸಿನ ನಿಯಂತ್ರಣ ತಪ್ಪಿರತ್ತೆ. ಅಂದರೆ ಮಕ್ಕಳ ಬಗ್ಗೆ ನಾವು ಬಹಳ ಎಚ್ಚರಿಕೆಯನ್ನು ವಹಿಸ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಬಗ್ಗೆ ನಾವೆಲ್ಲ ಒಂದು ರೀತಿಲಿ ಮೈ ಮರೆತಾಗ ಈ ರೀತಿಯ ದೃಷ್ಟಿಗಳು ನಕಾರಾತ್ಮಕವಾಗಿ ನಮ್ಮ ಮೇಲೆ ಪರಿಣಾಮ ಬೀರಿರ್ತವೆ. ಹಾಗಾಗಿ ನನಗೂ ಕೂಡ ಅದೇ ರೀತಿ ಒತ್ತಡ ಆಗಿತ್ತು, ಆಗತ್ತೆ. ನನಗಿದರ ಅನುಭವ ಸಾಕಷ್ಟು ಸಾರಿ ಆಗಿದೆ. ಹಾಗಾಗಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹಿಂದೆ ಕೂಡ ತಿಳಿಸಿದ್ದೀನಿ, ಉಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತೇಳಿ. ಮಕ್ಕಳಿಗೆ ಮಾಡಿದೆ, ಆದರೆ ನಾನು ಮಾಡ್ಕೊಳ್ಳಿಲ್ಲ. ಇದರಿಂದ ಏನಾಯಿತು, ನಾನು ಬೆಳಗ್ಗೆ ಬೇಗ ಎದ್ದೆ, ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದೆ, ಆದರೆ ನನಗೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ತಿಂಡಿ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ತಲೆ ತುಂಬ ಭಾರ ಆಯಿತು. ನಾನು ಹಾಗೆ ಮಲಗಿಬಿಟ್ಟೆ. ಮಕ್ಕಳಿಗೆ ತಿಂಡಿ ಕೊಟ್ಟೆ, ನಮ್ಮ ಮನೆಯವರಿಗೆ ತಿಂಡಿ ಕೊಟ್ಟೆ, ಆದರೆ ನನಗೆ ತಿಂಡಿ ಬೇಡ ಅನ್ನಿಸ್ತು, ಏನೂ ಬೇಡ ಅನ್ನಿಸ್ತು. ಮೈ ಕೈ ತುಂಬ ಭಾರ ಅನ್ನಿಸ್ತು, ಮಲಗಿಬಿಟ್ಟೆ. ಎಲ್ಲಿಯವರೆಗೂ ಮಲಗದೆ, ಮಧ್ಯಾಹ್ನ 2 ಗಂಟೆಯವರೆಗೂ ನನಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಆ ರೀತಿ ಆಯಿತು. ತಕ್ಷಣ ನನಗೆ ಅನ್ನಿಸ್ತು, ನಾನಿವಾಗ ಮತ್ತೊಮ್ಮೆ ಸ್ನಾನ ಮಾಡ್ಕೊಳ್ಬೇಕು, ಅದು ಉಪ್ಪು ನೀರಿನ ಸ್ನಾನ ಮಾಡ್ಕೊಳ್ಬೇಕು. ಉಪ್ಪು ನೀರಿಂದ ನಾನು ಸ್ವಲ್ಪ ಕಾಲನ್ನೆಲ್ಲ ಇಟ್ಟು ಅದರಲ್ಲಿ ನನ್ನನ್ನು ಹೀಲ್ ಮಾಡ್ಕೊಳ್ಬೇಕು ಅಂಥೇಳಿ ನನಗೆ ಅನುಭವಕ್ಕೆ ಬಂತು. ತಕ್ಷಣ ನಮ್ಮ ಮನೆಯವರಿಗೆ ಸ್ವಲ್ಪ ಬಿಸಿನೀರು ಕಾಯಿಸ್ರಿ ಅಂತ ಹೇಳಿದೆ. ಪಾಪ ಅವ್ರು ಬಿಸಿನೀರು ಕಾಯಿಸ್ಕೊಟ್ರು. ತಕ್ಷಣವೇ ನಾನು ಮತ್ತೆ ಉಪ್ಪು, ಕಲ್ಲುಪ್ಪನ್ನು ತಗೊಂಡು ಆ ನೀರಿಗೆ, ಸ್ನಾನದ ನೀರಿಗೆ ಬೆರೆಸ್ಕೊಂಡು ಮೊದಲು ಸ್ನಾನ ಮಾಡ್ಕೊಂಡ್ಬಿಟ್ಟೆ. ನಾನು ನಿನ್ನೆ ತಿರುಗಾಡಿದ ಜಾಗ ಆಗಿರ್ಬೋದು, ಅಲ್ಲಿ ಯಾರದ್ದೇ ಒಂದು ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು, ನಕಾರಾತ್ಮಕವಾಗಿ ಬಿದ್ದಿರ್ಬೋದು, ಇನ್ಯಾವುದೇ ರೀತಿ ಬಿದ್ದಿರಲಿ, ಅದರಿಂದ ನನ್ನ ಔರದಲ್ಲಿ ಏನೋ ಒಂದು ರೀತಿ ಬ್ಲಾಕೇಜ್ಗಳು ಕಾಣಿಸ್ತಾ ಇದೆ. ಅದೆಲ್ಲೋ ಒಂದು ರೀತಿಲಿ ನನಗೆ ತುಂಬ ಅಡೆತಡೆ ಉಂಟು ಮಾಡ್ತಿದೆ, ಮಾನಸಿಕ ಭಾರವನ್ನು ಹೆಚ್ಚಿಸ್ತಾ ಇದೆ ಅನ್ನೋ ರೀತಿಲಿ ನನಗೆ ಅನ್ನಿಸ್ತು. ತಕ್ಷಣ ಅದೇ ರೀತಿ ನಾನು ಹೇಳ್ಕೊಂಡು ಅಫರ್ಮೇಷನ್ ಮಾಡಿಕೊಂಡು ಸ್ನಾನ ಮಾಡಿದೆ. ನೀವು ಈ ರೀತಿ ಮಾಡ್ಬೋದು. ಅಂದರೆ ಕಲ್ಲುಪ್ಪನ್ನು ಬೆರೆಸ್ಕೊಂಡಾಗ ನೀವೊಂದು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾರದ್ದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಏನೇ ಆಗಿರ್ಬೋದು ಬಿದ್ದಿದ್ರೆ ಅದೆಲ್ಲವೂ ಈ ಉಪ್ಪು ನೀರಿನ ಮೂಲಕ ಹರಿದು ಹೋಗಲಿ ಅಂತ ಹೇಳಿ ಹೇಳ್ಕೊಳ್ಬೇಕು. ಯಾಕಂದರೆ ಉಪ್ಪು ಅನ್ನೋದು ಒಂದು ಹೈ ಎನರ್ಜಿ ಇರುವ ವಸ್ತು ಆಗಿದೆ. ಅದು ಸಮುದ್ರದಲ್ಲಿ ಸಿಗ್ತಾ ಇರೋದ್ರಿಂದ ಸಮುದ್ರ ರಾಜನ ಮಗು ಅಂತ ಕೂಡ ಅದನ್ನು ಕರೀತಾರೆ. ಹಾಗಾಗಿ ಅದರಲ್ಲಿ ತುಂಬ ಶಕ್ತಿ ಇದೆ. ಹಾಗೆ ಲಕ್ಷ್ಮಿಯ ಸಹೋದರಿ ಕೂಡ ಅಂತ ಕೂಡ ಕರೀತಾರೆ ಶಾಸ್ತ್ರಗಳಲ್ಲಿ ಸ್ನೇಹಿತರೆ. ಹಾಗಾಗಿ ಉಪ್ಪಿಗೆ ತುಂಬ ಹೈ ಎನರ್ಜಿ ಇದೆ. ನಾನು ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ಇಲ್ಲಿ ಮತ್ತೊಮ್ಮೆ ನಿಮಗೆ ಇವತ್ತು ತಿಳಿಸ್ಬೇಕು ಅಂತ ಹೇಳಿ ಅನ್ನಿಸ್ತು, ತಿಳಿಸ್ತಾ ಇದ್ದೀನಿ. ಹಾಗಾಗಿ ನಾನು ಆ ಥರ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡ್ಮೇಲೆ ತಕ್ಷಣವೇ ನಾನು ಏನು ಮಾಡಿದೆ, ಒಂದು ಟಬ್ಬಲ್ಲಿ ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು, ಒಂದು ಸ್ವಲ್ಪ ಜಾಸ್ತಿನೇ ಬಿಸಿ ಇತ್ತು, ನನ್ನ ಕಾಲು ತಡ್ಕೊಳ್ಳೋ ಅಷ್ಟು, ಪಾದಗಳು ತಡ್ಕೊಳ್ಳೋ ಅಷ್ಟು ಬಿಸಿ ನೀರಿಗೆ ಉಪ್ಪನ್ನು ಹಾಕ್ಕೊಂಡು ಪಾದಗಳನ್ನು ಇಟ್ಕೊಂಡು 10 ನಿಮಿಷ ಅಫರ್ಮೇಷನ್ ಮಾಡಿಕೊಂಡೆ. ನನ್ನಲ್ಲಿರುವ ಏನೇ ಒಂದು ನಕಾರಾತ್ಮಕ ಒಂದು ಪ್ರಭೆ ಇರ್ಬೋದು, ಅದೆಲ್ಲವೂ ದೂರವಾಗಬೇಕು, ನನ್ನ ಔರ ಪರಿಶುದ್ಧವಾಗಬೇಕು, ನನ್ನ ಮನಸ್ಸು ಸ್ಥಿಮಿತಕ್ಕೆ ಬರಬೇಕು ಅನ್ನೋ ರೀತಿ ನಾನು ಅಫರ್ಮೇಷನ್ ಮಾಡಿಕೊಂಡು ಆ ನೀರನ್ನು ಹೊರಗಡೆ ಚೆಲ್ಬಿಟ್ಟೆ. ಆಗ ನೋಡಿ ಕಾಲು ನೋವು ಹೋಯಿತು, ಮೈ ಸೆಳೆತ ಒಂದು ಹೋಯಿತು. ಹಾಗೆ ಒಂಥರ ನಕಾರಾತ್ಮಕವಾಗಿ ನಾನು ಏನು ಪದೇ ಪದೇ ನಿದ್ದೆ ಮಾಡಿ ಮಲಗ್ತಾ ಇದ್ನಲ್ಲ, ಅದೆಲ್ಲವೂ ಒಂಥರ ಕ್ಲಿಯರಾಗಿ ನನಗೆ ಒಂಥರ ಫ್ರೆಶ್ ಫೀಲ್ ಆಯಿತು. ಆಗ ತಕ್ಷಣ ಎದ್ದು ಮತ್ತು ನಾನು ಟ್ಯಾರೋಟ್ ರೀಡಿಂಗ್, ನಂದು ಏನು ಕೆಲಸ ಇರುತ್ತಲ್ಲ ಅದನ್ನು ಮಾಡ್ಕೊಳ್ಳೋಕ್ಕೆ ನಂಗೆ ಸಾಧ್ಯ ಆಯಿತು. ಇದು ಯಾಕೆ ನಿಮಗೆ ಈ ಅನುಭವನ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆ ಎಷ್ಟೋ ಸಾರಿ ಆಗುತ್ತೆ, ಮದುವೆ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿದಾಗ ನಿಮ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಏನೋ ಒಂದು ರೀತಿಯ ಒತ್ತಡ ಆಗಿರ್ಬೋದು, ಇಲ್ಲ ಎಲ್ಲೋ ಒಂದು ಯಾವುದೋ ಒಂದು ಜಾಗಕ್ಕೆ ಹೋಗಿರ್ತೀರಿ, ನೀವು ತುಂಬ ಚೆನ್ನಾಗಿ ಮಾತಾಡಿರ್ತೀರ, ಅದರ ಒಂದು ಸೆಳೆತ ಬೇರೆಯವ್ರಿಗೆ ಉಂಟಾಗಿರುತ್ತೆ, ಅದನ್ನು ನೋಡಿ ಕೆಲವರು ದೃಷ್ಟಿ ಹಾಕಿರ್ತಾರೆ. ಈ ರೀತಿಯೆಲ್ಲ ಆಗೋದು ಸಹಜ, ಇಲ್ಲ ಅಂತಲ್ಲ. ನಾವು ತುಂಬ ಚೆನ್ನಾಗೇ ಇರಬೇಕು ಅಂತ ಏನಿಲ್ಲ, ನಮ್ಮಲ್ಲಿರುವ ಒಂದು ಪಾಸಿಟಿವಿಟಿಯನ್ನು ನೋಡಿ ಕೂಡ ಕೆಲವರು ಕಣ್ಣು ಹಾಕಿರ್ತಾರೆ, ಅವರಂತೆ ನಾನಿಲ್ಲ, ಅವರಂತೆ ನನಗೆ ಧೈರ್ಯವಾಗಿ ಮಾತಾಡೋಕ್ಕೆ ಬರೋದಿಲ್ಲ ಅನ್ನೋ ರೀತಿಲಿ. ಹಾಗೆ ನಾವು ಓಡಾಡಿದ ಜಾಗಗಳು ಕೂಡ ಕೆಲವೊಂದು ಸಾರಿ ನಕಾರಾತ್ಮಕತೆಯನ್ನು ಹೊಂದಿರ್ತವೆ. ಅಲ್ಲಿ ತುಂಬ ಸಕಾರಾತ್ಮಕತೆಯ ಎನರ್ಜಿ ಇರಲ್ಲ. ಆ ಸಮಯದಲ್ಲಿ ಆ ಜಾಗದಲ್ಲಿ ಓಡಾಡಿದರೂ ಕೂಡ ಆ ಒಂದು ನಕಾರಾತ್ಮಕತೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಮೇಲೆ ಪ್ರಭಾವವನ್ನು ಬೀರಿರುತ್ತೆ. ಆ ಸಮಯದಲ್ಲಿ ನಮ್ಮಲ್ಲಿರುವ ಒಂದು ಧೈರ್ಯ, ಆತ್ಮವಿಶ್ವಾಸ, ಸಕಾರಾತ್ಮಕತೆಯನ್ನು ಕುಗ್ಗಿಸುವ ಕೆಲಸ ನಡೀತಾ ಇರುತ್ತೆ. ಹಾಗಾಗಿ ನಾವು ಅದನ್ನು ಆಗಾಗ ಕ್ಲೈನ್ಸ್ ಮಾಡ್ಕೊಳ್ಬೇಕು, ರಿಮೂವ್ ಮಾಡ್ತಾ ಇರಬೇಕು. ಹಾಗೆ ನಾನು ಕೂಡ ಮಾಡಿಕೊಂಡೆ ಸ್ನೇಹಿತರೆ. ಇದರಿಂದ ನಂಗೆ ತುಂಬ ಒತ್ತಡ ಫ್ರೀ ಆಯಿತು. ನಾನು ನನ್ನ ಕೆಲಸಗಳಲ್ಲಿ ನಾನು ಮುಂದುವರಿಲಿಕ್ಕೆ ಸಾಧ್ಯ ಆಯಿತು. ಹಾಗೆ ನಿಮಗೂ ಕೂಡ ಈ ರೀತಿ ಆಗ್ತಾ ಇರುತ್ತೆ. ಭಾನುವಾರ ಇವತ್ತಿನ ದಿನವೇ ನೀವು ಈ ಪ್ರೊಸೀಜರನ್ನು ಮಾಡ್ಕೊಳ್ಬೋದು. ಅಂದರೆ ನಾವು ಕೆಲವೊಂದು ಸಾರಿ ಗೈಡೆನ್ಸ್ ತೊಗೊಳ್ತೀವಿ, ಇಲ್ಲ ಎಲ್ಲೋ ಒಂದು ರೀತಿ ಕೌನ್ಸಿಲಿಂಗ್ ತಗೊಳ್ತೀವಿ, ಇಲ್ಲ ಅಂದರೆ ಟ್ಯಾರೋಟ್ ರೀಡಿಂಗೇ ಬೇರೆಯವ್ರದ್ದು ಕೇಳ್ತೀವಿ. ಅಂದರೆ ಅಲ್ಲೂ ಕೂಡ ನೀವು ದುಡ್ಡು ಕೊಟ್ಟು ಕೌನ್ಸಿಲಿಂಗ್ ತೊಗೊಂಡಾಗ ಕೂಡ ಅವರು ನಿಮಗೆ ಇದೇ ರೀತಿ ಪರಿಹಾರಗಳನ್ನು ಹೇಳೋದು. ಇದು ಈಗ ಹೊಸದಾಗಿ ಬಂದಿರುವ ಪದ್ಧತಿ ಏನಲ್ಲ. ನಮ್ಮ ಪೂರ್ವಜರು, ನಮ್ಮ ಹಿಂದಿನ ನಮ್ಮ ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಎಲ್ಲರೂ ಇದನ್ನೇ ಮಾಡ್ತಾಯಿದ್ರು. ನಾವು ಎಲ್ಲಿಗೆ ಹೋಗಿ ಬಂದರು ಉಪ್ಪು ನೀರಲ್ಲಿ ಸ್ನಾನ ಮಾಡಿಸೋದಾಗಿರ್ಬೋದು, ಇಲ್ಲ ಸುಳಿದು ಹಾಕೋದಾಗಿರ್ಬೋದು, ಇದೆಲ್ಲ ಮಾಡ್ತಿದ್ರು. ಆದರೆ ನಾವೇ ಇವನ್ನೆಲ್ಲ ಭ್ರಮೆ, ಇವು ಮೂಢನಂಬಿಕೆ ಅನ್ನೋ ಇದರಲ್ಲಿ ಬದಿಗೆ ತಳ್ಳಿ ತುಂಬ ರೀತಿಯಲ್ಲಿ ಒತ್ತಡ ಫೀಲ್ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯ ಒತ್ತಡಗಳಿಂದ, ಕೆಲವೊಂದು ನಕಾರಾತ್ಮಕತೆಯಿಂದ ಹೊರಗೆ ಬರಲಿಕ್ಕೆ ಈ ಉಪ್ಪು ನಮಗೆ ತುಂಬ ಸಹಾಯ ಮಾಡುತ್ತೆ. ಇವತ್ತಿನ ದಿನ ಭಾನುವಾರ ಆಗಿದೆ, ಗುರುವಾರ ಆಗಿದೆ. ಈ 2 ದಿನಗಳಲ್ಲಿ ನೀವು ಈ ಪರಿಹಾರವನ್ನು ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ಇಲ್ಲ ಎಲ್ಲಿಗಾದರೂ ಹೋದರೂ ಕೂಡ ಆ ಸಮಯದಲ್ಲಿ ಆ ತಕ್ಷಣವೇ ನೀವು ಅದನ್ನು ರಿಮೂವ್ ಮಾಡ್ಕೊಳ್ಬೇಕು. ಹಾಗಾಗಿ ನಾವು ಸಣ್ಣ ಮಕ್ಕಳನ್ನಾಗಿರ್ಬೋದು, ನಾವೇ ಆಗಿರ್ಬೋದು, ಅಂದ ಚಂದ ಮಾಡಿಕೊಂಡು ಹೊರಗಡೆ ಹೋದಾಗ ಬಂದಾಗ ನಾವು ಕೇವಲ ಕನ್ನಡಿಯನ್ನು ನೋಡ್ಕೊಂಡ್ಬಿಡ್ತೀವಿ. ಮತ್ತೊಂದು ಸರಿ ಕನ್ನಡಿಯನ್ನು ನೋಡಬಾರ್ದು. ಸ್ವಲ್ಪ ಕಲ್ಲುಪ್ಪನ್ನು ಕೈಯಲ್ಲಿ ತಗೊಂಡು ಮೇಲಿನಿಂದ ಕೆಳಗೆ 3 ಸರಿ ನಿವಾಳಿಸಿ ಅದನ್ನು ಬಾತ್ರೂಮಲ್ಲಿ ಎಲ್ಲಾದರೂ ಹಾಕಿ ನೀರು ಹಾಕಿಬಿಡ್ಬೇಕು. ನೀರು ಹಾಕಿ ಎಲ್ಲ ನೆಗೆಟಿವ್ ಎನರ್ಜಿ ಯಾರದೇ ಒಂದು ದೃಷ್ಟಿ ಬಿದ್ದಿತ್ತಲ್ಲ ಅದೆಲ್ಲವೂ ಇದ್ರ ಮೂಲಕ ಹೋಯಿತು ಅಂತೇಳಿ ನಾವು ಹೇಳಿ ಕೈಕಾಲು ಮುಖ ತೊಳ್ಕೊಂಡು ನಂತರ ನಮ್ಮ ಮುಂದಿನ ಕೆಲಸವನ್ನು ಶುರು ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಾವು ಎಲ್ಲೆಲ್ಲಿ ಓಡಾಡಿ ಒಂದು ನಕಾರಾತ್ಮಕತೆಯನ್ನು, ದೃಷ್ಟಿಯನ್ನು ಹೊತ್ಕೊಂಡು ಬಂದಿರ್ತೀವಲ್ಲ, ಅದನ್ನು ತಕ್ಷಣವೇ ರಿಮೂವ್ ಮಾಡಿದಾಗ ಆಗುತ್ತೆ. ಇಲ್ಲ ಅಂದರೆ ಅದನ್ನು ಹಾಗೆ ಬಿಟ್ಕೊಂಡು ಬಂದ ತಕ್ಷಣ ಸುಸ್ತಾಯಿತು, ಆಯಾಸ ಆಯಿತು ಅಂತೇಳಿ ನಾವು ಕೂತ್ಕೊಂಡು ಸ್ವಲ್ಪ ಹೊತ್ತು ಮಲಗಿ ಎದ್ದೇಳಿ ಅವಾಗ ಏನಾಗುತ್ತೆ ಗೊತ್ತಾ, ನಮ್ಮ ಕೆಲಸದಲ್ಲಿ ನಾವು ಮುಂದುವರಿಲಿಕ್ಕೆ ನಮಗೆ ಆ ಒಂದು ದೇಹ ಮತ್ತು ಮನಸ್ಸು ಒಪ್ಪೋದೇ ಇಲ್ಲ. ಒಂದು ರೀತಿಯ ಭಾರ ಭಾರ ಅನುಭವ, ಮೈಕೈ ನೋವು ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಮಕ್ಕಳಿಗಂತೂ ಆಗಾಗ ಮಾಡ್ತಾನೆ ಇರಬೇಕು. ಮಕ್ಕಳಿಗಂತಲ್ಲ, ನಾವು ಕೂಡ ಮಾಡ್ಕೊಳ್ತಾ ಇರಬೇಕು. ನಿಮ್ಮ ಮನೆಯವರು ಕೂಡ ಅನೇಕ ರೀತಿಯ ಹೊರಗಡೆ ಕೆಲಸ ಕಾರ್ಯಗಳಲ್ಲಿ ಓಡಾಡ್ತಾ ಇರ್ತಾರೆ. ಒಂದು ಅವರ ಒಂದು ಶಕ್ತಿ ಆಗಿರ್ಬೋದು, ಇಲ್ಲ ಅವರ ಒಂದು ಚಾತುರ್ಯತೆ, ವ್ಯಾಪಾರದಲ್ಲಿ ಅವ್ರು ತೊಡ್ಕೊಳ್ಳುವ ರೀತಿ ಆಗಿರ್ಬೋದು, ಆಫೀಸಲ್ಲಿ ಕೆಲಸ ಮಾಡುವ ಒಂದು ವೈಖರಿ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ಇದ್ರ ಮೇಲೂ ಕೂಡ ಕೆಲವರ ಕೆಟ್ಟ ಪ್ರಭಾವ ಬಿದ್ದಿರುತ್ತೆ ದೃಷ್ಟಿಯ ಒಂದು ವಿಚಾರದಲ್ಲಿ. ಎಲ್ಲರ ದೃಷ್ಟಿ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಈ ರೀತಿ ಆಗಾಗ ಅವರಿಗೂ ಕೂಡ ನೀವು ಮಾಡೋದ್ರಿಂದ ಸಂಜೆ ಕೈಕಾಲು ಮುಖ ತೊಳೆದ ತಕ್ಷಣವೇ ಒಂದು ಕಲ್ಲುಪ್ಪನ್ನು ಒಂದು ಮುಷ್ಟಿ ತೊಗೊಂಡು ಸ್ವಲ್ಪ ತೊಗೊಂಡು ಕೈಯಿಂದ ಮೇಲಿಂದ ಕೆಳಗೆ 3 ಸರಿ ಸುಳಿದು ಹೊರಗಡೆ ಒಂದು ಸಿಂಕಲ್ಲಿ ಹಾಕಿ ನೀರು ಹಾಕೋದಾಗಿರ್ಬೋದು, ಬಾತ್ರೂಮಲ್ಲಿ ಹಾಕಿ ನೀರು ಹಾಕೋದಾಗಿರ್ಬೋದು ಮಾಡಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡ್ರೆ ತುಂಬ ಅವರು ಸ್ಟ್ರೆಸ್ ಫೀಲ್ ಆಗೋದಿಲ್ಲ, ಅವರಿಗೆ ತುಂಬ ಒತ್ತಡದಿಂದ ಮುಕ್ತ ಆಗ್ತಾರೆ. ಹಾಗೆ ವಾರದಲ್ಲಿ 2 ಬಾರಿ ಆದರೂ ಭಾನುವಾರ ಮತ್ತು ಗುರುವಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ನೀವು ಒಂದು ಬೌಲಲ್ಲಿ ಸ್ವಲ್ಪ ಬಿಸಿ ನೀರನ್ನೇ ತೊಗೊಂಡು ಅದಕ್ಕೆ ಕಲ್ಲುಪ್ಪನ್ನು ಹಾಕಿ ಒಂದು 10 ನಿಮಿಷ 15 ನಿಮಿಷ ನಿಮ್ಮ ಕಾಲುಗಳನ್ನು ಪಾದಗಳನ್ನು ಅದರಲ್ಲಿ ನೆನೆಸಿಟ್ಟು ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿಕೊಂಡು ನಂತರ ಆ ನೀರನ್ನು ಮನೆಯಿಂದ ಹೊರಗಡೆ ಎಸ್ದು ಬಿಟ್ಟು ನೀವು ಆರಾಮಾಗಿ ಕಾಲು ಮತ್ತೆ ತೊಳಿಬಾರ್ದು, ಆರಾಮಾಗಿ ನೀವು ಮಲ್ಕೊಂಡ್ಬಿಟ್ರೆ ಯಾವ ರೀತಿ ನಿದ್ದೆ ಬರುತ್ತೆ, ಯಾವ ರೀತಿ ನಾಳೆ ನಿಮ್ಮ ಮತ್ತೆ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ಳೋಕ್ಕೆ ನೀವು ಸಜ್ಜಾಗ್ತೀರಾ, ಉತ್ಸಾಹಭರಿತರಾಗಿ ಅಂತೇಳಿ ನಿಮಗೆ ಅದರ ಅನುಭವ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನನಗೆ ಇವತ್ತು ಈ ವಿಚಾರಗಳನ್ನು ಹೇಳಬೇಕು ಅನ್ನಿಸ್ತು. ಯಾವಾಗಲೂ ನಾನು ಇದನ್ನು ನನ್ನ ವೀಡಿಯೋಗಳ ಮಧ್ಯದಲ್ಲಿ ತಿಳಿಸ್ತಾ ಇದ್ದೆ, ಆದರೆ ಈ ಸಮಯದಲ್ಲಿ ಇದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಯಾಕಂದರೆ ನನಗಾದ ಅನುಭವ, ಅದರಿಂದ ನಾನು ಎಷ್ಟು ಬೇಗ ಮುಕ್ತಳಾದ್ನಲ್ಲ, ಹಾಗಾಗಿ ನಿಮಗಿದು ಹೇಳಬೇಕು ಅನ್ನಿಸ್ತು. ಯಾಕಂದರೆ ನೀವು ನನ್ನ ಸಾಯಿ ಕುಟುಂಬ ಅಲ್ವಾ, ನಾವೆಲ್ಲರೂ ಒಂದೇ ಅಲ್ವಾ, ಹಾಗಾಗಿ ನಿಮ್ಮ ಸಮಸ್ಯೆ ಬೇರೆ ಅಲ್ಲ, ನನ್ನ ಸಮಸ್ಯೆ ಬೇರೆ ಅಲ್ಲ, ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ನಮ್ಮ ಅವರ ಶುದ್ಧವಾಗೇ ಇರುತ್ತೆ ಮನೆಯಲ್ಲಿರೋರಿಗೂ. ಅಂದರೆ ನಾವು ಯಾರದ್ದೇ ಒಂದು ಎನರ್ಜಿ ಜೊತೆಗೆ ಬೆರ್ತಿರೋದಿಲ್ಲ, ಯಾರದ್ದೇ ಎನರ್ಜಿ ನಮ್ಮ ಮೇಲೆ ಬಿದ್ದಿರೋದಿಲ್ಲ. ಕೆಲವೊಂದು ಸಾರಿ ನಾವು ಹೊರಗಡೆ ಸುತ್ತಾಡಲಿಕ್ಕೆ ಹೋದಾಗ, ಈ ಥರ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿದಾಗ ನಮ್ಮ ಸುತ್ತ ಇರುವ ಒಂದು ಪ್ರಭಾಮಂಡಲವನ್ನು ಯಾರದ್ದೋ ಒಂದು ಶಕ್ತಿ ಎಲ್ಲೋ ಒಂದು ರೀತಿಲಿ ಟಚ್ ಮಾಡಿರುತ್ತೆ. ಇದರಿಂದ ಕೂಡ ನಮ್ಮಲ್ಲಿ ಕೆಲವೊಂದು ವೈಬ್ರೇಷನ್ಗಳು ಉಂಟಾಗಿರ್ತವೆ. ಆ ಸಮಯದಲ್ಲಿ ನಮಗೆ ಈ ರೀತಿ ದೇಹದಲ್ಲಿ ವ್ಯತ್ಯಾಸಗಳು ಆಗಲಿಕ್ಕೆ ಶುರುವಾಗ್ತವೆ, ಮಾನಸಿಕ ಒತ್ತಡ ಕೂಡ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಕ್ಲೈನ್ಸ್ ಮಾಡಿಕೊಳ್ಳೇಬೇಕಾಗತ್ತೆ. ಇದು ನಮಗೆ ತುಂಬ ಅಗತ್ಯವಾದ ಒಂದು ಪ್ರೊಸೀಜರ್ ಆಗಿರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಈಗಿನದಲ್ಲ, ಇದು ಪುರಾತನ ಕಾಲದ ಒಂದು ಹೀಲಿಂಗ್ ಪ್ರೊಸೀಜರ್ ಟ್ರೀಟ್ಮೆಂಟ್ ಕೂಡ ಆಗಿದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಹಿಂದಿನ ಒಂದು ಅಜ್ಜ ಅಜ್ಜಿಯವರನ್ನು ಕೇಳಿ ತಿಳ್ಕೊಳ್ಳಿ ಬೇಕಾದರೆ ಖಂಡಿತ ಅವ್ರು ಹೇಳ್ತಾರೆ ಇದು ಸತ್ಯವಾದ ಮಾತು ಅಂತೇಳಿ. ಆಗಲಾದರೂ ಇದನ್ನು ಒಪ್ಕೊಂಡು ಮಾಡೋದನ್ನು ಕಲ್ಕೊಳ್ರಿ. ಅಂದರೆ ಇದರಿಂದ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಾವು ಅಂದ್ಕೊಳ್ತೀವಿ ಎಲ್ಲಾದರೂ ಮದುವೆಗೆ ಹೋಗಿ ಬಂದೆ ಹೀಗಾಗ್ಬಿಡ್ತು, ಹಾಗಾಗಿ ಆಸ್ಪತ್ರೆಗೆ ಹೋಗಬೇಕು, ಮೈಕೈ ನೋವು, ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ. ಈಗ ಏನಾಗ್ಬಿಟ್ಟಿದೆ ಅಂದರೆ ನಾವು ಎಲ್ಲದಕ್ಕೂ ಆಸ್ಪತ್ರೆ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಸಣ್ಣ ಪುಟ್ಟ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳೋಕ್ಕಾಗದೆ ಆಸ್ಪತ್ರೆ ಮೆಟ್ಟಲು ಹತ್ತೀವಿ, ಒಂದು ಮಾತ್ರೆ ತೊಗೊಳ್ತೀವಿ, ನುಂಗ್ತೀವಿ, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ. ಅದು ನಮಗೆ ಮತ್ತು ಆ ಮಾತ್ರೆಯನ್ನು ನುಂಗಿದ ತಕ್ಷಣ ನಮಗೆ ಆ ಸ್ಟ್ರೆಸ್ ಹೋದಂಗೆ ಅನಿಸುತ್ತೆ, ಒತ್ತಡ ಮುಕ್ತರಾದಂಗೆ ಅನಿಸುತ್ತೆ. ಮತ್ತು ಅಲ್ಲಿಗೆ ನಮ್ಗೆ ಏನು ಅನಿಸುತ್ತೆ, ಮತ್ತು ಎಲ್ಲೋ ಒಂದು ರೀತಿಲಿ ನಮ್ಮನ್ನು ನಾವು ಕಳ್ಕೊಂಡಂಗೆ ಅನಿಸುತ್ತೆ. ಅದೇ ನಮಗೆ ಈ ರೀತಿ ಕೆಲವು ನಮ್ಮ ಒಂದು ಪೂರ್ವಜರು ತಿಳಿಸಿಕೊಟ್ಟ ಪರಿಹಾರಗಳನ್ನು ಮಾಡಿಕೊಂಡಾಗ ಅದೂ ಕೂಡ ಪ್ರಕೃತಿದತ್ತವಾದ ವಸ್ತುಗಳಿಂದ, ಅದರಿಂದ ನಮಗೆ ಎಷ್ಟು ರಿಲೀಫ್ ಸಿಗುತ್ತೆ ಅಂದರೆ ಅದನ್ನು ಯಾರೂ ತಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಲ್ಲಿಗಾದರೂ ಹೋದಾಗ ತೀರ್ಥ ಸ್ನಾನ ಅಂತೇಳಿ ಸಮುದ್ರ ಸ್ನಾನ ಮಾಡಿದಾಗ ಮೈಯೆಲ್ಲ ಒಂದು ರೀತಿಯ ಹಗೂರ ಅನಿಸುತ್ತೆ. ಉಪ್ಪು ನೀರಿನ ಸ್ನಾನ ಮಾಡಬೇಕು ಅಂತ ಹೇಳಿ ಅದಕ್ಕೆ ಹೇಳೋದು ನದಿ ಸ್ನಾನ, ಸಮುದ್ರ ಸ್ನಾನ ಅತ್ಯಗತ್ಯವಾಗಿರುತ್ತೆ ಕೆಲವೊಂದು ಸಾರಿ ನಮಗೆ. ನಮ್ಮ ಪೂರ್ವಜರು ಹೇಳಿದ್ದು ಅದಕ್ಕೆ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ಆವಾಗವಾಗ ಸಮುದ್ರ ಸ್ನಾನ ಮಾಡಬೇಕು ಅನ್ನೋದ್ರ ಉದ್ದೇಶ ಇದೇ ಇತ್ತು. ನಮ್ಮಲ್ಲಿರುವ ನೆಗೆಟಿವಿಟಿ, ನಕಾರಾತ್ಮಕ ಯೋಜನೆಗಳನ್ನು, ದೃಷ್ಟಿಯನ್ನು ಎಲ್ಲವನ್ನ ಆ ಸಮುದ್ರದ ನೀರು ಹೀರ್ಕೊಂಡು ನಮ್ಮನ್ನು ಮತ್ತೆ ರಿಫ್ರೆಶ್ ಆಗಿ ಮುಂದುವರಿಲಿಕ್ಕೆ ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೆಲವೊಂದು ಸಣ್ಣ ಪುಟ್ಟ ಪರಿವರ್ತನೆಗಳೇ ನಮ್ಮ ಜೀವನದಲ್ಲಿ ಅದ್ಭುತವಾದ ಪರಿಹಾರಗಳಿಗೆ ದಾರಿ ಮಾಡಿಕೊಟ್ಟಿರುತ್ತೆ. ನನ್ನ ಮಕ್ಕಳಿಗೇನೋ ದೃಷ್ಟಿ ತೆಗೆದೆ ಅವ್ರು ಆರಾಮಾಗಿ ಮಲಗಿಬಿಟ್ರು, ಆದರೆ ನಾನು ರಾತ್ರಿ ಮಲಗಲಿಕ್ಕಾಗಲೇ ಇಲ್ಲ. ಬೆಳಗ್ಗೆ ನನಗೆ ಅದರ ಅನುಭವ ಆಯಿತು, ನಾನು ಮಾಡ್ಕೊಳ್ಬೇಕಾಗಿತ್ತು ಅಂತೇಳಿ. ಆದರೆ ಇವತ್ತು ನಾನು ಯಾವಾಗ 2 ಗಂಟೆಗೆ ನನಗೆ ಆ ಒಂದು ಮೆಸೇಜ್ ಸಿಕ್ತು, ನನ್ನ ಮನಸ್ಸೇ ನನಗೆ ಹೇಳ್ತು, ಅವಾಗ ನಾನು ಮಾಡ್ಕೊಂಡ್ಮೇಲೆ ನಾನು ಸಂಜೆ ಎಲ್ಲ ಆರಾಮಾದೆ, ಫ್ರೆಶ್ ಆದೆ. ಹಾಗಾಗಿ ಇವತ್ತು ನಾನು ಮೂರು ಮೂರು ವೀಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ದೆ, ಹಾಗೆ ರೊಟ್ಟಿ ಪಲ್ಯ ಕೂಡ ಮಾಡಿದೆ. ಇವತ್ತು ನನಗೆ ತುಂಬ ಅಂದರೆ ತುಂಬ ಎನರ್ಜಿ ತುಂಬ ಹೈ ಲೆವೆಲಲ್ಲಿ ಇತ್ತು ಅಂತ ಹೇಳಿದರೂ ತಪ್ಪಾಗಲಾರದು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ.
ಎಲ್ಲದಕ್ಕೂ ಆಸ್ಪತ್ರೆನೇ ಮಾತ್ರೆನೇ ಮದ್ದಲ್ಲ. ಕೆಲವೊಂದು ರೀತಿಲಿ ನಮ್ಮ ಒಂದು ಪ್ರಕೃತಿದತ್ತ ವಸ್ತುಗಳು ಕೂಡ ಹಾಗೆ ನಾವು ನಂಬಿದ ಕೆಲವು ವಿಚಾರಗಳು ಕೂಡ ನಮ್ಮನ್ನು ಪೋಷಣೆ ಪಾಲನೆ ಮಾಡ್ತಾ ಇರ್ತವೆ, ಕ್ಲೈನ್ಸ್ ಕೂಡ ಮಾಡ್ತಾ ಇರ್ತವೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಕಲ್ಪವೃಕ್ಷ ಅಂದರೆ ತೆಂಗಿನ ಮರವನ್ನು ನಾವು ಕಲ್ಪವೃಕ್ಷ ಅಂತೀವಿ. ಅದಕ್ಕೂ ಕೂಡ ಉಪ್ಪಿನ ಅಗತ್ಯ ಇರುತ್ತೆ ಕೆಲವೊಂದು ಟೈಮು. ಹಾಗಾಗಿ ವರ್ಷಕ್ಕೊಂದ್ಸರಿ ಅದರ ಬುಡವನ್ನು ಸಡಿಲಗೊಳಿಸಿ ಉಪ್ಪನ್ನು ಹಾಕಿ ಮಣ್ಣನ್ನು ಮುಚ್ಚಿ ಹದಗೊಳಿಸ್ತಾರೆ. ಯಾಕೆ ಗೊತ್ತಾ? ಅದು ಕೂಡ ಕೆಲವು ನೆಗೆಟಿವ್ ಎನರ್ಜಿಯನ್ನು ಹೀರ್ಕೊಂಡಿರುತ್ತೆ. ಅಂದರೆ ಕೆಲವರು ಅದನ್ನು ಪೂಜೆ ಮಾಡಿರ್ತಾರೆ, ಇಲ್ಲ ಏನೋ ಒಂದು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ, ದೋಷಗಳನ್ನು ಕಳ್ಕೊಳ್ಳೋಕ್ಕೋಸ್ಕರ ಕೆಲವು ಒಂದು ಪೂಜೆಗಳನ್ನು ಮಾಡ್ಕೊಂಡಿರ್ತಾರೆ ಎಲ್ಲ ರೀತಿಲೂ. ಮತ್ತು ಒಂದೊಂದು ಸರಿ ಕೆಟ್ಟ ದೃಷ್ಟಿನೂ ಹಾಕಿರ್ತೀವಿ, ಎಷ್ಟೊಂದು ಕಾಯಿ ಬಿಟ್ಟಿದೆ ಅನ್ನೋ ರೀತಿಲಿ. ಈ ರೀತಿ ಆದಾಗ ಅದರ ಒಂದು ಮಿಡಿಗಳು ಉದುರುತ್ತಾ ಇರ್ತವೆ. ಹಾಗಾಗಿ ಕಲ್ಲುಪ್ಪನ್ನು ಹಾಕಬೇಕು ಅಂತೇಳಿ ಹದಗೊಳಿಸಿ ಹಾಕ್ತಾರೆ. ನಂತರ ಆ ಮರ ಮತ್ತೆ ರಿಕವರ್ ಆಗತ್ತೆ. ಅದೇ ರೀತಿ ನಮಗೂ ಕೂಡ ಅದರ ಅವಶ್ಯಕತೆ ಇದೆ. ಆ ತೆಂಗಿನ ಮರದ ಬುಡವನ್ನು ಕೆಲವು ಹುಳಗಳು ಕೊರೀತಾ ಇರ್ತವೆ. ಇಂಥ ಸಂದರ್ಭದಲ್ಲೂ ಉಪ್ಪು ಹಾಕಿದರೂ ಕೂಡ ಆ ಒಂದು ಹುಳದಿಂದ ಮುಕ್ತಿ ಕೂಡ ಸಿಗುತ್ತೆ. ಸೈಂಟಿಫಿಕ್ ಆಗಿ ಮತ್ತು ನಾವು ಈ ರೀತಿಯಾಗಿ ಧಾರ್ಮಿಕವಾಗಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಣ್ಣ ಪಾಪುಗಪ್ಪ ಒಂದು ತಿಂಗಳು ಮಗುನ ನೋಡ್ಲಿಕ್ಕೆ ಯಾರಾದರೂ ಬರ್ತಾರೆ ಅಂದಾಗೂ ಕೆಟ್ಟ ದೃಷ್ಟಿ ಬರುತ್ತೆ. ಆ ಮಕ್ಕಳಿಗೂ ನಾವು ಮಾಡ್ಬೋದಾ ಅಂದರೆ ಒಂದು ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕಿದರೆ ಸಾಕು. ಕೆಲವರು ಅಂತಾರೆ ಆ ಉಪ್ಪು ನೀರಲ್ಲಿ ಸ್ನಾನ ಮಾಡಿದರೆ ತಲೆ ಕೂದಲು ಉದುರುತ್ತೆ, ಮೈಯಲ್ಲಿ ಏನಾದರೂ ಸಮಸ್ಯೆ ಆಗತ್ತಾ ಅಂತೇಳಿ, ಬಿಳಿ ಕೂದಲಾಗತ್ತಾ, ಆ ಥರ ಏನೂ ಆಗೋದಿಲ್ಲ. ಅದು ನಿಮ್ಮ ಮನಸ್ಸಲ್ಲಿದೆ, ಹಾಗಾಗಿ ಆ ಥರ ಅನಿಸುತ್ತೆ. ಯಾಕಂದರೆ ನಾನು ಸುಮಾರು ವರ್ಷಗಳಿಂದ ನಾನು ಬುದ್ಧಿ ತಿಳಿದಾಗಿಂದನೂ ನಾನು ಆ ರೀತಿ ಕಲ್ಲುಪ್ಪಿನ ಸ್ನಾನ ಮಾಡ್ತಾನೆ ಇದ್ದೀನಿ, ಸಮುದ್ರ ಸ್ನಾನ ಮಾಡ್ತಾ ಇರ್ತೀನಿ. ನನಗೂ ಯಾವಾಗಲೂ ಆ ಥರ ಬ್ಯಾಡ್ ಫೀಲ್ ಏನಾಗಿಲ್ಲ. ಅನುಭವ ಒಂದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಅದು ಮೊದಲು ನಮ್ಮ ಮನಸ್ಸಲ್ಲಿರುತ್ತೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ನಮ್ಗೆ ಎದುರಾಗೋದೆಲ್ಲ ಒಳ್ಳೆಯ ರೀತಿಯಲ್ಲೇ ಎದುರಾಗ್ತಾ ಇರುತ್ತೆ. ಕೆಲವರು ಹೇಳ್ತಾರೆ ಉಪ್ಪು ಲಕ್ಷ್ಮೀ ಸ್ವರೂಪ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗಂತ ನಾವು ನೆಲ ಒರೆಸೋ ನೀರಿಗೆ ಉಪ್ಪನ್ನು ಹಾಕಿ ಒರೆಸ್ಬಾರ್ದು ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದರೆ ಅದರ ಅವಶ್ಯಕತೆ ಇದೆ ಅಂತ ನನ್ನ ಅನುಭವ. ಯಾಕಂದರೆ ಕೆಲವೊಂದು ಸಾರಿ ನಮ್ಮ ಮನೆ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ, ಯಾರೋ ಒಳಗೆ ಬಂದು ಹೋದವರು ಒಂದು ಕೆಟ್ಟ ನಕಾರಾತ್ಮಕ ದೃಷ್ಟಿಯನ್ನು ಬೀರಿರ್ತಾರೆ. ನಾವು ಯಾಕೆ ಇವರ ಹಾಗೆ ಇರೋಕ್ಕಾಗ್ತಾ ಇಲ್ಲ, ಇವ್ರ ಮನೆಯಲ್ಲೇ ಸುಖ ಶಾಂತಿ ನೆಮ್ಮದಿಯನ್ನು ನೆಲೆ ಆಗಿಬಿಟ್ಟಿದೆ, ಶಾಂತಿ ಇದೆ, ಒಬ್ರಿಗೊಬ್ರು ಪರಸ್ಪರವಾಗಿ ಹೊಂದಾಣಿಕೆ ಇದೆ, ನಮ್ಮ ಮನೇಲಿ ಯಾಕಿಲ್ಲ ಅನ್ನೋ ರೀತಿಲಿ ಅವರು ಒಂದು ನೆಗೆಟಿವ್ ಎನರ್ಜಿಯನ್ನು ನಮ್ಮ ಮನೇಲಿ ಬಿಟ್ಟು ಹೋಗಿರ್ತಾರೆ. ಅದನ್ನು ನಾವು ಹೊರಗೆ ಹಾಕಲೇಬೇಕಾಗಿರುತ್ತೆ. ಹಾಗಾಗಿ ನಾವು ಕೆಲವೊಂದು ಸರಿ ವಾರದಲ್ಲಿ ಒಂದು ಸರಿ ಎರಡು ಸರಿ ಕಲ್ಲುಪ್ಪನ್ನು ಹಾಕಿ ನಾವು ನೆಲ ಒರೆಸಿದಾಗ ಒಂದು ಒಳ್ಳೆಯ ಫೀಲೊಂದಿಗೆ ಒರೆಸ್ಬೇಕು. ನಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯ ಒಂದು ನಕಾರಾತ್ಮಕತೆಯನ್ನು ಈ ಉಪ್ಪು ಹೀರಿಕೊಳ್ಳಲಿ ಅನ್ನೋ ರೀತಿಲಿ ಅದನ್ನು ಒರೆಸಿ ನಾವು ಹೊರಗೆ ಹಾಕಬೇಕು. ನಂತರ ಇನ್ನೊಂದು ಸ್ವಲ್ಪ ಪ್ಲೈನ್ ನೀರು, ಶುದ್ಧವಾದ ಉಪ್ಪು ಹಾಕದ ನೀರನ್ನು ತಗೊಂಡು ಅದರಲ್ಲಿ ಒಂದ್ಸರಿ ನೆಲ ಒರೆಸೋ ಕೋಲನ್ನು ಅದ್ದಿ ಹಿಂಡಿ ಮತ್ತೊಂದು ಸರಿ ಇಡೀ ಮನೇನ ನೀಟಾಗಿ ಒರೆಸ್ಬಿಟ್ರೆ ಆಯಿತು. ಕಾಲಲ್ಲಿ ತುಳ್ದಂಗಾಗಿರೋದಿಲ್ಲ, ನಮ್ಮ ಮನೆಯಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಆ ಉಪ್ಪು ಹೀರ್ಕೊಂಡು ಹೊರಗಡೆ ಹೋಗ್ಬಿಟ್ಟಿರುತ್ತೆ. ಆವಾಗ ಯಾರದ್ದೋ ಒಂದು ಕೆಟ್ಟ ನಕಾರಾತ್ಮಕ ಎನರ್ಜಿ ನಮ್ಮ ಮನೆಯಲ್ಲಿ ಉಳಿದಿರುತ್ತಲ್ಲ, ಅದು ಈ ಉಪ್ಪಿನ ಮೂಲಕ ಹೊರಗೆ ಹಾಕ್ದಂಗೆ ಆಗುತ್ತೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಅದು ಅರ್ಥಗರ್ಭಿತ ಅನಿಸುತ್ತೆ. ಕೆಲವರು ಇನ್ನು ಸಾಕಷ್ಟು ಏನೇನೋ ಹೇಳ್ತಿರ್ತಾರೆ, ಅದು ಗೊಂದಲ ಮೂಡಿಸಿ ಕೆಲವೊಂದು ಸರಿ ನಮ್ಗೆ ಅರ್ಥ ಆಗದೆ ಅದು ತಪ್ಪು ಇದು ತಪ್ಪು ಅಂತೇಳಿ ಅಂದ್ಕೊಳ್ತಾ ಇರ್ತೀವಿ. ಈ ರೀತಿ ಪ್ರೊಸೀಜರ್ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. TV ಹಾಲಲ್ಲೂ ಕೂಡ ಒಂದು ಬೌಲಲ್ಲಿ, ಪ್ಲಾಸ್ಟಿಕ್ ಬೌಲಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು, ಗಾಜಿನ ಬೌಲಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಇಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಆ ರೂಮಲ್ಲಿ ತುಂಬ ಜನ ಬರ್ತಾರೆ, ಯಾರೇ ಬಂದರೂ ಅಲ್ಲೇ ಕೂತ್ಕೊಳ್ಳೋದು. ಅವರಲ್ಲಿ ಏನೇ ಒಂದು ಕೆಟ್ಟ ನಕಾರಾತ್ಮಕ ಪ್ರಭಾವವನ್ನು ಬೀರಿದ್ರು ಕೂಡ ಆ ಉಪ್ಪು ಹೈ ಎನರ್ಜಿ ಇರುತ್ತೆ, ಅದು ತನ್ನಲ್ಲೇ ಅದನ್ನು ಹೀರ್ಕೊಂಡು ಬಿಡುತ್ತೆ. ಅದನ್ನು ಅಮಾವಾಸ್ಯೆ ಹುಣ್ಣಿಮೆಗೆ ಬದಲಾಯಿಸಬೇಕು. ಯಾವುದಾದ್ರೂ ಹರಿಯುವ ನೀರಲ್ಲಿ ಇಲ್ಲ ಸಿಂಕಲ್ಲಿ ಹಾಕಿ ನೀರು ಹಾಕಿಬಿಡಿ ಅಂತ ಹೇಳಿದ್ದೀನಿ. ಹಾಗೆ ಬಾತ್ರೂಮಲ್ಲಿ ಕೂಡ ಇಡಬೇಕು ಅಂತ ಹೇಳಿದ್ದೀನಿ ಒಂದು ಬೌಲಲ್ಲಿ. ಯಾಕಂದರೆ ಬಾತ್ರೂಮಲ್ಲೇ ಹೆಚ್ಚು ನೆಗೆಟಿವಿಟಿ ಅನ್ನೋದು ಹರಿದಾಡೋದು. ಹಾಗಾಗಿ ಅಲ್ಲಿ ನಾವಿಟ್ಟು ಅದನ್ನು ಕೂಡ ಅಮಾವಾಸ್ಯೆ ಹುಣ್ಣಿಮೆಗೆ ಬದಲಾಯಿಸೋದ್ರಿಂದ ಒಂದು ಮನೆಯಲ್ಲಿ ಪ್ರಶಾಂತತೆ ಮೂಡುತ್ತೆ. ಯಾವುದೇ ಆಗಲಿ ಒಂದೇ ದಿನಕ್ಕೆ ಚೇಂಜಸ್ ಕಾಣೋದಿಲ್ಲ. ದಿನಂಪ್ರತಿ ನಾವು ಆ ಅಭ್ಯಾಸವನ್ನು ನಿರತಗೊಳಿಸಿದಾಗ, ಅದರಲ್ಲಿ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಅದು ನಿಧಾನವಾಗಿ ನಮ್ಮ ಮನೆ ಮೇಲೆ, ನಮ್ಮ ಮೇಲೆ ಪರಿಣಾಮವನ್ನು ಬೀರಲಿಕ್ಕೆ, ತೋರಿಸ್ಲಿಕ್ಕೆ ಶುರುವಾಗುತ್ತೆ. ಆಗ ನಮಗೆ ಅದರ ಅನುಭವ ಖಂಡಿತ ಇದು ಸತ್ಯ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಒಂದೇ ದಿನಕ್ಕೆ ಯಾವುದನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಒಂದೇ ದಿನದ ಶ್ರಮದಲ್ಲಿ ನಾವು ಏನನ್ನೂ ಪಡ್ಕೊಳ್ಳೋಕ್ಕಾಗೋದಿಲ್ಲಲ್ಲ. ಆ ಥರ ಸ್ನೇಹಿತರೆ ನೀವು ಮಾಡ್ಕೊಳ್ಳಿ. ಹಾಗಾಗಿ ನಾನು ಸಾಕಷ್ಟು ಇದರ ಬಗ್ಗೆ ತಿಳಿಸಿದ್ದೀನಿ. ಇನ್ನೂ ಏನಾದರೂ ಮಾಹಿತಿ ಬೇಕು ಅಂದರೆ ಅದ್ರ ಬಗ್ಗೆನೂ ನಾನು ತಿಳಿಸ್ತಾ ಹೋಗ್ತೀನಿ. ನಾನಿವತ್ತು ಈ ಪರಿಹಾರವನ್ನು ಮಾಡಿಕೊಂಡು ತುಂಬ ಚೇತರಿಕೆಯನ್ನು ಕಂಡುಕೊಂಡಲ್ಲ, ನಿಮಗೂ ಇದ್ರ ಉಪಯೋಗ ಆಗುತ್ತೆ. ಯಾಕಂದರೆ ಕೆಲವೊಂದು ಸಾರಿ ನಾನು ಎಷ್ಟೇ ಹಳೆಯ ವಿಡಿಯೋಗಳಲ್ಲಿ ಹಾಕಿದ್ರೂ ನೀವು ಅದನ್ನು ಕೆಲವೊಂದು ಸಾರಿ ಮರ್ತು ಬಿಟ್ಟಿರ್ತೀರ. ಹಾಗಾಗಿ ಇದರ ಒಂದು ಅನುಭವ ನಿಮಗೆ ಹೇಳಿದರೆ, ಶೇರ್ ಮಾಡಿದರೆ ನೀವು ಮತ್ತೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿಂದ ಪರಿಹಾರ ಕಾಣ್ತೀರಾ ಅನ್ನೋ ಒಂದೇ ಒಂದು ಮನೋಭಾವದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಎಲ್ಲಾದರೂ ತಿರುಗಾಡಿ ಬಂದಾಗ, ಫಂಕ್ಷನ್ ಅಟೆಂಡ್ ಮಾಡಿ ಬಂದಾಗ ಕೆಲವೊಂದು ಸಾರಿ ಬೆಳಗ್ಗೆ ಎದ್ದು ತಕ್ಷಣ ಬೇಗ ಏಳಬೇಕು ಅನ್ಸಲ್ಲ, ಪೂಜೆ ಮಾಡಬೇಕು ಅನ್ಸಲ್ಲ, ಏನೋ ಒಂದು ರೀತಿಯ ಸೋಮಾರಿತನ, ಆಲಸ್ಯ ನಮ್ಮಲ್ಲಿ ಮನೆ ಮಾಡಿರುತ್ತೆ. ಅದಕ್ಕೆ ಇದು ಕೂಡ ಕಾರಣವಾಗಿರುತ್ತೆ. ಅವರ ದೃಷ್ಟಿದೋಷ, ಅಲ್ಲಿ ಓಡಾಡಿದ ಒಂದು ಜಾಗ, ಅದರ ಒಂದು ನಕಾರಾತ್ಮಕ ಪ್ರಭಾವ ಈ ರೀತಿ ನಮ್ಮಲ್ಲಿ ಒಂದು ಆಲಸ್ಯವನ್ನು, ಸೋಮಾರಿತನವನ್ನು ಉಂಟು ಮಾಡಿರುತ್ತೆ. ಕೆಲವೊಂದು ಸಾರಿ ಇದರಿಂದ ನಾವು ಹೊರಗೆ ಬರಲಿಕ್ಕೆ ಸುಮಾರಷ್ಟು ದಿನ ತೊಗೊಳ್ತೀವಿ. ಇದರ ಅನುಭವ ನಿಮಗಾಗಿದ್ದರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನಮಸ್ತೆ. ನಿಮಗೆ ಸರಿ ಅಂತ ಹೇಳಿ ಅನಿಸಿದರೆ, ಯಾರಿಗಾದರೂ ಶೇರ್ ಮಾಡಬೇಕು ಅಂತ ಹೇಳಿ ಅನಿಸಿದರೆ ಶೇರ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.